ಶ್ರೀ ಗುರುದೇವ್. ವೀಕ್ಷಕರೇ, ಹುಟ್ಟುತ್ತಲೇ ಅದೃಷ್ಟವನ್ನು ಹೊತ್ತುಕೊಂಡು ಹುಟ್ಟಿರುವ ರಾಶಿಗಳು ಯಾವುದು ಮತ್ತು ಆ ರಾಶಿಗಳ ಗುಣಗಳು, ಸ್ವಭಾವಗಳು ಹೇಗಿರುತ್ತೆ ಮತ್ತು ಇವರಿಗೆ ಅದೃಷ್ಟ ಯಾವ ರೀತಿ ಸಿಗುತ್ತದೆ, ಇನ್ನು ಈ ರಾಶಿಗಳ ಜೀವನ ಶೈಲಿ ಯಾವ ರೀತಿ ಇರುತ್ತದೆ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲೂ ಹಲವಾರು ಮಾಹಿತಿಗಳು ಪ್ರತಿನಿತ್ಯ ನೀವು ತಿಳಿದುಕೊಳ್ಳಬಹುದು. ತಪ್ಪದೆ ವೀಕ್ಷಕರೇ, ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ನೋಡಿ, ಅದೃಷ್ಟ ಎಂಬುದು ಕೇವಲ ಒಂದು ರಾಶಿಯನ್ನು ಅವಲಂಬಿಸಿರುವುದಿಲ್ಲ. ಇದು ಜಾತಕದಲ್ಲಿರುವ ಎಲ್ಲಾ ಗ್ರಹಗಳ ಸ್ಥಾನ, ದಶಾಭುಕ್ತಿ ಮತ್ತು ಮಾಡಿದ ಕರ್ಮಗಳನ್ನ ಅವಲಂಬಿಸಿರುತ್ತದೆ. ಆದರೂ ಕೆಲವು ರಾಶಿಗಳು ನೈಸರ್ಗಿಕವಾಗಿ ಮತ್ತು ಶುಭ ಗ್ರಹಗಳ ಒಡೆತನದಿಂದಾಗಿ ಅಥವಾ ಒಳ್ಳೆಯ ಗುಣಗಳಿಂದಾಗಿ ಜೀವನದಲ್ಲಿ ಹೆಚ್ಚು ಸುಲಭವಾಗಿ ಯಶಸ್ಸು ಮತ್ತು ಸಂಪತ್ತನ್ನು ಪಡೆಯುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಅದೃಷ್ಟ ಅನ್ನೋದು ಕೆಲವರಿಗೆ ಲಾಟರಿ, ಆದರೆ ಇನ್ನು ಕೆಲವರಿಗೆ ಅದು ಹುಟ್ಟು ಹವ್ಯಾಸ ಆಗಿರುತ್ತೆ. ಇವರು ಮಣ್ಣು ಮುಟ್ಟಿದರೂ ಚಿನ್ನವಾಗುತ್ತದೆ ಅನ್ನೋದು ಸುಳ್ಳಲ್ಲ. ಅದು ಗ್ರಹಗಳ ಆಟ. ಕಷ್ಟಗಳು ಬಂದಾಗ ಬೇರೆಯವರು ದೇವರನ್ನು ಹುಡುಕುತ್ತಾರೆ, ಆದರೆ ಈ ರಾಶಿಯವರು ಕಷ್ಟದಲ್ಲಿದ್ದಾಗ ದಾರಿಯೇ ಇವರನ್ನು ಹುಡುಕಿಕೊಂಡು ಬರುತ್ತೆ. ಇವರು ಹುಟ್ಟಿರೋದೇ ಆಳೋದಕ್ಕೆ, ಆಳಿಸಿಕೊಳ್ಳೋದಕ್ಕಲ್ಲ. ಇನ್ನು ವೀಕ್ಷಕರೇ, ಪೂರ್ವ ಪುಣ್ಯ ಎಂಬ ಒಂದು ಬಲವಾದ ವಿಚಾರವಿದೆ. ಅಂದರೆ ಕಳೆದ ಜನ್ಮದಲ್ಲಿ ಮಾಡಿದ ಪುಣ್ಯದ ಫಲವಾಗಿ ಈ ಜನ್ಮದಲ್ಲಿ ಕೆಲವು ರಾಶಿಯವರು ವಿಶೇಷವಾದ ಗ್ರಹ ಬಲದೊಂದಿಗೆ ಹುಟ್ಟುತ್ತಾರೆ. ಇವರನ್ನು ದೈವದತ್ತ ಅದೃಷ್ಟವಂತರು ಎಂದು ಕರೆಯಲಾಗುತ್ತದೆ. ಇವರು ಹೆಚ್ಚು ಕಷ್ಟಪಡದಿದ್ದರೂ ಕೆಲಸಗಳು ಸುಲಭವಾಗಿ ಆಗುತ್ತವೆ. ಇವರ ರಾಶ್ಯಾಧಿಪತಿಗಳು ಇವರಿಗೆ ಅಂತಹ ರಕ್ಷಣೆಯನ್ನು ನೀಡುತ್ತಾರೆ. ಮತ್ತೆ ಈ ರಾಶಿಯವರು ಎಷ್ಟೇ ದೊಡ್ಡ ಆಪತ್ತಿಗೆ ಸಿಲುಕಿದರೂ ಕೊನೆಯ ಕ್ಷಣದಲ್ಲಿ ಯಾವುದೋ ಒಂದು ಶಕ್ತಿ ಇವರನ್ನು ಪವಾಡದ ರೀತಿಯಲ್ಲಿ ಕಾಪಾಡುತ್ತದೆ. ಜೊತೆಗೆ ಇವರು ಏನನ್ನಾದರೂ ತೀವ್ರವಾಗಿ ಬಯಸಿದರೆ ಪ್ರಕೃತಿಯೇ ಅದನ್ನು ಇವರ ಕಾಲಡಿಗೆ ತಂದು ಹಾಕುತ್ತದೆ. ಇವರ ಸಂಕಲ್ಪ ಶಕ್ತಿ ಸಾಮಾನ್ಯರದಲ್ಲ. ಇನ್ನು ಇವರು ಬಿದ್ದರೂ ಕೂಡ ಏಳುವಾಗ ಮೊದಲಿಗಿಂತ ಹೆಚ್ಚು ಎತ್ತರಕ್ಕೆ ಏಳುತ್ತಾರೆ. ಸೋಲು ಇವರಿಗೆ ಕೇವಲ ವಿರಾಮವಿದ್ದಂತೆ, ಅಂತ್ಯವಲ್ಲ. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳು ಯಾವುವು ಮತ್ತು ಗ್ರಹಗಳು ಇವರಿಗೆ ಏಕೆ ಇಷ್ಟೊಂದು ಫೇವರ್ ಮಾಡುತ್ತವೆ? ಒಂದೊಂದಾಗಿ ಆಳವಾಗಿ ನೋಡೋಣ. ಮೊದಲನೇ ರಾಶಿ ಅತ್ಯಂತ ಅದೃಷ್ಟವಾದಂಥ ರಾಶಿ ವೃಷಭ ರಾಶಿ ಆಗಿರುತ್ತೆ. ಕಾರಣ ನಿಮಗೆ ಹಣ ಮತ್ತು ಐಷಾರಾಮಿ ಮತ್ತೆ ಅದೃಷ್ಟ ಹುಟ್ಟಿನಿಂದಲೇ ಬಂದಿದೆ. ನಿಮ್ಮ ರಾಶ್ಯಾಧಿಪತಿ ಶುಕ್ರ, ಶುಕ್ರನು ಭೋಗ ಮತ್ತೆ ಸೌಂದರ್ಯ ಮತ್ತು ಹಣದ ಕಾರಕ. ನಿಮ್ಮ ಅದೃಷ್ಟದ ಗುಟ್ಟು ನೀವು ಬಡತನದಲ್ಲಿ ಹುಟ್ಟಿದರೂ ಕೂಡ ಶ್ರೀಮಂತರಾಗಿಯೇ ಸಾಯುತ್ತೀರಿ. ಹಣವನ್ನು ಆಕರ್ಷಿಸುವ ಕಾಂತೀಯ ಶಕ್ತಿ, ಒಂಥರ ಮ್ಯಾಗ್ನೆಟಿಕ್ ಪವರ್ ನಿಮ್ಮಲ್ಲಿದೆ. ನೀವು ಹಣದ ಹಿಂದೆ ಹೋಗೋದಿಲ್ಲ, ಹಣವೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಇನ್ನು ಬೇರೆ ರಾಶಿಯವರ ಹತ್ತಿರ ಹಣ ಬರುತ್ತದೆ ಮತ್ತು ಹೋಗುತ್ತದೆ, ಆದರೆ ನಿಮ್ಮ ಹತ್ತಿರ ಬಂದ ಹಣ ಸ್ಥಿರವಾಗಿ ನಿಲ್ಲುತ್ತದೆ. ಆಸ್ತಿ, ಒಡವೆ ಮತ್ತು ಭೂಮಿಯ ಮೂಲಕ ನೀವು ಶ್ರೀಮಂತರಾಗುತ್ತೀರಿ. ಎಷ್ಟೇ ಕಷ್ಟವಿದ್ದರೂ ನೀವು ಉತ್ತಮ ಬಟ್ಟೆ, ಉತ್ತಮ ಊಟ ಮತ್ತು ಉತ್ತಮ ಜೀವನ ಶೈಲಿಯನ್ನು ನಡೆಸಲು ಇಷ್ಟಪಡುತ್ತೀರಿ ಮತ್ತು ಅದಕ್ಕೆ ತಕ್ಕ ಸಂಪನ್ಮೂಲಗಳನ್ನು ಪಡೆದುಕೊಂಡಿರುತ್ತೀರಿ. ಇನ್ನು ನಿಮ್ಮ ಹಠವೇ ನಿಮ್ಮ ಅದೃಷ್ಟ. ಒಮ್ಮೆ ನೀವು ಒಂದು ಗುರಿಯನ್ನು ಹಿಡಿದರೆ ಎಷ್ಟೇ ವರ್ಷಗಳಾದರೂ ಅದನ್ನು ಸಾಧಿಸಿಯೇ ತೀರುತ್ತೀರಿ. ಈ ತಾಳ್ಮೆಯೇ ನಿಮ್ಮ ಯಶಸ್ಸಿನ ಕೀಲಿಕೈ ಆಗಿರುತ್ತೆ. ಮತ್ತೆ ಸುಖದ ಆಸೆಗೆ ಬಿದ್ದು ಸೋಮಾರಿತನ ಬೆಳೆಸಿಕೊಳ್ಳುವುದು ನಿಮ್ಮ ಏಕೈಕ ಶತ್ರು. ಕಂಫರ್ಟ್ ಝೋನ್, ಅದರಿಂದ ನೀವು ಹೊರಬಂದರೆ ನೀವು ಕುಬೇರರಾಗುವಿರಿ. ಇನ್ನು ಎರಡನೆಯ ರಾಶಿ ಸಿಂಹ ರಾಶಿ ಆಗಿರುತ್ತೆ. ನೀವು ಕಾಡಿನ ರಾಜನಂತೆ ಸಿಂಹ ರಾಶಿಯವರು ನೀವು ಅರಸೊತ್ತಿಗೆಯನ್ನು ನಿಮ್ಮ ವ್ಯಕ್ತಿತ್ವದಲ್ಲೇ ಅಳವಡಿಸಿಕೊಂಡಿರುತ್ತೀರಿ. ನಿಮ್ಮ ರಾಶ್ಯಾಧಿಪತಿ ಸೂರ್ಯ ಗ್ರಹಗಳ ರಾಜ, ಹಾಗಾಗಿ ನೀವು ಎಲ್ಲಿದ್ದರೂ ಅಲ್ಲಿ ಪ್ರಮುಖ ವ್ಯಕ್ತಿಯಾಗಿರುತ್ತೀರಿ. ಇನ್ನು ನಿಮ್ಮ ಅದೃಷ್ಟ ಇರುವುದು ನಿಮ್ಮ ವ್ಯಕ್ತಿತ್ವ ಮತ್ತು ಆತ್ಮವಿಶ್ವಾಸದಲ್ಲಿ. ನೀವು ಕೋಣೆಯೊಳಗೆ ಪ್ರವೇಶಿಸಿದರೆ ಸಾಕು, ಎಲ್ಲರ ಗಮನ ನಿಮ್ಮ ಮೇಲೆ ಇರುತ್ತದೆ. ಜನರನ್ನು ನಿಮ್ಮತ್ತ ಸೆಳೆದುಕೊಳ್ಳುವ ಮತ್ತು ಅವರಿಂದ ಕೆಲಸ ಮಾಡಿಸಿಕೊಳ್ಳುವ ಅದ್ಭುತ ಕಲೆ ನಿಮಗಿರುತ್ತೆ. ಮತ್ತೆ ನೀವು ಕೆಲಸಗಾರರಾಗಿ ಉಳಿಯಲು ಹುಟ್ಟಿಲ್ಲ, ಬಾಸ್ ಆಗಲು, ಮ್ಯಾನೇಜರ್ ಆಗಲು ಅಥವಾ ಲೀಡರ್ ಆಗಲು ಹುಟ್ಟಿದವರು. ಉನ್ನತ ಹುದ್ದೆಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಇನ್ನು ಸಮಾಜದಲ್ಲಿ ಗೌರವ, ಕೀರ್ತಿ ಮತ್ತು ಹೆಸರು ಮಾಡುವುದರಲ್ಲಿ ನೀವು ನಂಬರ್ ಒನ್ ಆಗಿರುತ್ತೀರಿ. ನಿಮ್ಮ ಮಾತುಗಳಿಗೆ ಬೆಲೆ ಹೆಚ್ಚು. ಎಷ್ಟೇ ಸೋಲು ಬಂದರೂ ನಿಮ್ಮ ಮುಖದಲ್ಲಿನ ನಗು ಮತ್ತು ತೇಜಸ್ಸು ಮಾಸುವುದಿಲ್ಲ. ಇದೇ ನಿಮ್ಮ ಶತ್ರುಗಳನ್ನ ಎದುರಿಸುತ್ತದೆ. ಆದರೆ ನೆನಪಿಟ್ಟುಕೊಳ್ಳಿ, ಅಹಂಕಾರ ನಿಮ್ಮ ಅದೃಷ್ಟವನ್ನು ಹಾಳು ಮಾಡುವ ಏಕೈಕ ವಿಷಯ. ವಿನಯವಂತಿಕೆಯನ್ನು ಅಳವಡಿಸಿಕೊಂಡರೆ ಜಗತ್ತೇ ನಿಮ್ಮ ಕಾಲಡಿ ಇರುತ್ತದೆ. ಇನ್ನು ಮೂರನೇ ರಾಶಿ ತುಲರಾಶಿ ಆಗಿರುತ್ತೆ. ನಿಮ್ಮ ಅದೃಷ್ಟ ಇರುವುದು ಜನರ ಮೂಲಕ. ನೀವು ಏಕಾಂಗಿಯಾಗಿ ಗೆಲ್ಲುವುದಕ್ಕಿಂತ ಪಾಲುದಾರಿಕೆ ಅಥವಾ ಜನರ ಸಂಪರ್ಕದ ಮೂಲಕ ದೊಡ್ಡ ಮಟ್ಟದ ಯಶಸ್ಸು ಕಾಣುತ್ತೀರಿ. ನಿಮ್ಮ ಸ್ಟೈಲ್ ಮತ್ತು ಮಾತಿನ ಚಾತುರ್ಯವೇ ನಿಮ್ಮ ಅತಿ ದೊಡ್ಡ ಬಂಡವಾಳ ಆಗಿರುತ್ತೆ. ನೀವು ಜಗಳಗಳನ್ನ ಇಷ್ಟಪಡುವುದಿಲ್ಲ, ಶಾಂತಿಯಿಂದಲೇ ಸಾಮ್ರಾಜ್ಯ ಕಟ್ಟುತ್ತೀರಿ. ಇನ್ನು ನಾಲ್ಕನೇ ರಾಶಿ ಧನುಸು ರಾಶಿ ಆಗಿರುತ್ತೆ. ನೀವು ಅತ್ಯಂತ ಅದೃಷ್ಟವಂತ ರಾಶಿ ಎಂದು ನಿಸ್ಸಂದೇಹವಾಗಿ ಕೇ ಹೇಳಬಹುದು. ಕಾರಣ ಇಷ್ಟೇ, ನಿಮ್ಮ ರಾಶ್ಯಾಧಿಪತಿ ಗುರು. ಗುರುಗ್ರಹವು ವಿಸ್ತರಣೆ, ಮ ಸಮೃದ್ಧಿ ಮತ್ತು ಅದೃಷ್ಟದ ಸಂಕೇತ. ಮತ್ತೆ ನೀವು ಎಲ್ಲಿ ಹೋದರೂ ಪರಿಸ್ಥಿತಿಗಳು ನಿಮಗೆ ಅನುಕೂಲಕರವಾಗಿಯೇ ಬದಲಾಗುತ್ತವೆ. ಬೇರೆಯವರು ವರ್ಷಗಟ್ಟಲೆ ಕಷ್ಟಪಟ್ಟು ಪಡೆಯುವ ಅವಕಾಶಗಳು ನಿಮಗೆ ಆಕಸ್ಮಿಕವಾಗಿ ಸಿಗುತ್ತವೆ. ಇದಕ್ಕೆ ಕಾರಣ ನಿಮ್ಮ ರಾಶಿಯ ಮೇಲಿರುವ ಗುರುವಿನ ಅಮೃತ ದೃಷ್ಟಿ. ಇನ್ನು ನಿಮಗೆ ಒಳಗಿನಿಂದಲೇ ಗೊತ್ತಿರುತ್ತದೆ ಎಲ್ಲವೂ ಒಳ್ಳೆಯದಾಗುತ್ತದೆ ಎಂದು. ನೀವು ಇದೇ ನಿಮ್ಮ ಅತಿ ದೊಡ್ಡ ಶಕ್ತಿ. ನೀವು ರಿಸ್ಕ್ ತೆಗೆದುಕೊಂಡಾಗ ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತದೆ. ಮತ್ತೆ ನೀವು ಸಂಕಷ್ಟದಲ್ಲಿ ಸಿಲುಕಿದಾಗ ಡೆಡ್ಲೈನ್ ಮುಗಿಯುವ ಕ್ಷಣದಲ್ಲಿ ಯಾರೋ ಒಬ್ಬರು ಬಂದು ಸಹಾಯ ಮಾಡುತ್ತಾರೆ ಅಥವಾ ಹೊಸ ದಾರಿ ತೆರೆಯುತ್ತದೆ. ಇನ್ನು ನೀವು ಹುಟ್ಟಿರೋದೇ ಪ್ರಪಂಚವನ್ನು ನೋಡಲು. ಪ್ರಯಾಣದಿಂದ ಮತ್ತು ವಿದೇಶಿ ವ್ಯವಹಾರಗಳಿಂದ ನಿಮಗೆ ಧನಲಾಭ ಕಟ್ಟಿಟ್ಟ ಬುದ್ಧಿ. ಆದರೆ ಈ ವಿಷಯ ನೆನಪಿಟ್ಟುಕೊಳ್ಳಿ, ನಿಮ್ಮ ಅದೃಷ್ಟದ ಮೇಲೆ ಅತಿಯಾದ ನಂಬಿಕೆ ಇಟ್ಟು ಸೋಮಾರಿಯಾಗಬೇಡಿ. ಗುರು ಕೇವಲ ಅವಕಾಶ ಕೊಡುತ್ತಾನೆ, ಅದನ್ನು ಬಳಸಿಕೊಳ್ಳುವುದು ನಿಮ್ಮ ಕೆಲಸ. ಇನ್ನು ಐದನೇ ರಾಶಿ ಮೀನರಾಶಿ ಆಗಿರುತ್ತೆ. ಧನುರ್ರಾಶಿಯಂತೆ ನಿಮಗೂ ಗುರುವಿನ ಬಲವಿದೆ, ಆದರೆ ನಿಮ್ಮದು ಅಂತಃ ಪ್ರಜ್ಞೆಯ ಅದೃಷ್ಟ. ಏನೋ ಕೆಟ್ಟದ್ದು ನಡೆಯುವ ಮುನ್ನವೇ ನಿಮಗೆ ಮನಸ್ಸಿನಲ್ಲಿ ಮುನ್ಸೂಚನೆ ಸಿಗುತ್ತದೆ. ದೇವರು ನಿಮ್ಮ ಬೆನ್ನ ಹಿಂದೆ ನಿಂತು ಕೈ ಹಿಡಿದು ನಡೆಸುವಂತೆ ನಿಮ್ಮ ಜೀವನವಿರುತ್ತದೆ. ಆಧ್ಯಾತ್ಮಿಕ ಮತ್ತು ಕಲಾತ್ಮಕ ಕ್ಷೇತ್ರದಲ್ಲಿ ನೀವು ಅದ್ಭುತ ಯಶಸ್ಸು ಕಾಣುತ್ತೀರಿ. ಇನ್ನು ವೀಕ್ಷಕರೇ, ಈ ವಿಡಿಯೋದಲ್ಲಿ ತಿಳಿಸಿರುವ ಅದೃಷ್ಟದ ರಾಶಿಗಳು ಧನುರ್ರಾಶಿ, ವೃಷಭ ರಾಶಿ, ಸಿಂಹರಾಶಿ, ತುಲಾರಾಶಿ ಮತ್ತು ಮೀನರಾಶಿ. ಇದು ಪೂರ್ವ ಜನ್ಮದ ಪುಣ್ಯದಿಂದ ಅದೃಷ್ಟವನ್ನು ಪಡೆದುಕೊಂಡಿರುತ್ತಾರೆ. ಗ್ರಹಗಳ ಸ್ಥಾನಮಾನ ಇವರಿಗೆ ಸುಲಭವಾಗಿ ದಾರಿ ಮಾಡಿಕೊಡುತ್ತದೆ. ಹಾಗಂತ ಬೇರೆ ರಾಶಿಯವರಿಗೆ ಅದೃಷ್ಟ ಇಲ್ಲವೇ? ಖಂಡಿತ ಇದೆ. ಮೇಷ ಮತ್ತು ವೃಶ್ಚಿಕ ರಾಶಿಯವರು ತಮ್ಮ ಸ್ನಾಯು ಬಲ ಮತ್ತು ಧೈರ್ಯದಿಂದ ಅದೃಷ್ಟವನ್ನು ಕಿತ್ತುಕೊಳ್ಳುತ್ತಾರೆ. ಮಿಥುನ ಮತ್ತು ಕನ್ಯಾ ರಾಶಿಯವರು ತಮ್ಮ ಬುದ್ಧಿವಂತಿಕೆಯಿಂದ ಅದೃಷ್ಟವನ್ನು ಸೃಷ್ಟಿಸುತ್ತಾರೆ. ಕರ್ಕಾಟಕ ರಾಶಿಯವರು ಮತ್ತು ಭಾವನೆ ಮತ್ತು ಕುಟುಂಬದ ಆಶೀರ್ವಾದದಿಂದ ಗೆಲ್ಲುತ್ತಾರೆ. ಮಕರ ಮತ್ತು ಕುಂಭರಾಶಿಯವರು ಶನಿಯ ಮಕ್ಕಳಾದ್ದರಿಂದ ಇವರು ಕಠಿಣ ಪರಿಶ್ರಮದ ನಂತರ ಸಿಗುವ ಶಾಶ್ವತ ಅದೃಷ್ಟವನ್ನು ಪಡೆಯುತ್ತಾರೆ. ಇನ್ನು ನಿಮಗೆ ಗ್ರಹಗಳು ದಾರಿ ತೋರಿಸುತ್ತವೆ, ಆದರೆ ಆ ದಾರಿಯಲ್ಲೇ ನಡೆಯಬೇಕಾದವರು ನೀವು. ನೀವು ಮೇಲೆ ಹೇಳಿದ ಅದೃಷ್ಟವಂತ ರಾಶಿಯವರಾಗಿದ್ದರೆ ನಿಮ್ಮ ಟ್ಯಾಲೆಂಟ್ ಅನ್ನು ಹಾಳು ಮಾಡಿಕೊಳ್ಳಬೇಡಿ. ಭಗವಂತ ಕೊಟ್ಟ ವರವನ್ನು ಉಪಯೋಗ ಮಾಡಿಕೊಳ್ಳಿ. ಇನ್ನು ನಿಮ್ಮ ರಾಶಿಯ ಯಾವುದೇ ಇರಲಿ, ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ ಅದೃಷ್ಟ ನಿಮ್ಮ ದಾಸನಾಗುವುದು ಖಂಡಿತ. ಇನ್ನು ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ನಿಮಗೆ ಈ ವಿಡಿಯೋ ಎಷ್ಟು ಉಪಯೋಗ ಆಗಿದೆ, ಜೊತೆಗೆ ಈ ವಿಡಿಯೋದಲ್ಲಿ ನಿಮ್ಮ ಅದೃಷ್ಟದ ರಾಶಿ ಇದ್ದರೆ ನಿಮ್ಮ ರಾಶಿಯನ್ನು ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ತಿಳಿಸಿ. ಇನ್ನು ನಿಮ್ಮ ರಾಶಿಯ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.